Rule number four ಆಯಿತು. ಈಗ ನಾವು ರೂಲ್ ನಂಬರ್ ಫೈವ್ ನೋಡೋಣ. ಸೊ ರೂಲ್ ನಂಬರ್ ಫೈವಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, the two letter C K is only used after a single short vowel. Okay, ಅಂದರೆ ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ಸಿ ಕೆ ಬರುವುದು. ಓಕೆ, ಸೊ ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ಸಿ ಕೆ ಬರುವುದು. ಅಂದರೆ ಈಗ ನೀವು ಮೊದಲು ಎಲ್ಲ ನಿಮಗೆ ಕನ್ಫ್ಯೂಷನ್ ಇತ್ತಲ್ವಾ, ಸಿ ಕೆ ಸಿ ಅಂದರೆ ನಾವು ಸ ಅಥವಾ ಕ ಅಂತ ಹೇಳಿದ್ವಿ. ಆಮೇಲೆ ಕೆ ಇದೆ, ಕೆಗೇನು ಶಬ್ದ? ಕೆಗೆ ಕ. ಸೊ ಬರೀ ನಾವು ಕೆನೆ ಹಾಕ್ಬೋ ಕೆನೆ ಹಾಕ್ಬೋದಲ್ವಾ, ಈ ಸಿ ಯಾಕೆ? ಸಿ ಯಾಕೆ ಅನ್ನೋದಕ್ಕೆ ರೀಸನ್ನು ಫಸ್ಟೇ ನಾನು ಹೇಳಿದ್ದೀನಿ, ಆಮೇಲೆ ಇನ್ನೊಂದು ಸಲ ಅದು ಸಪ್ರೇಟಾಗಿ ರೂಲ್ ಬರುತ್ತೆ, ಅವಾಗ ಹೇಳ್ತೀನಿ. ಸಿ ಕೆ ಯಾಕೆ ಸಿ ಕೆ ಹಾಕಬೇಕು? ಅಥವಾ ಇನ್ನೊಂದು ಪ್ರಶ್ನೆ, ಸಿ ಕೆ ಎಲ್ಲಿ ಬರುತ್ತೆ? ಯಾಕೆ ಸಿ ಕೆ ಹಾಕಬೇಕು ಅನ್ನೋದು ಎರಡನೇ ಪ್ರಶ್ನೆ. ಆದರೆ ಫಸ್ಟು ಸಿ ಕೆ ಎಲ್ಲೆಲ್ಲಿ ಬರುತ್ತೆ? ಅದಕ್ಕಿಂತ ಮುಂಚೆ ಸಿ ಕೆ ಬಂದಾಗ ಶಬ್ದ ಏನು? ಸಿ ಕೆ ಅಂತ ಬಂದಾಗ ನಾವು ಸಿ ಮತ್ತು ಕೆ ಸಪ್ರೇಟಾಗಿ ಹೇಳೋದಿಲ್ಲ, ಬರೀ ಕ್ ಅಂತ ಹೇಳ್ತೀವಿ. So C K is a digraph. Digraph ಅಂದ್ರೆ ಏನು? ಎರಡು ಅಕ್ಷರ ಒಂದೇ ಶಬ್ದ. ಓಕೆ, ಸೊ ಈಗ ರೂಲ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, the two letter C K is only used after a single short vowel. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಅಂದರೆ ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ಸಿ ಕೆನ ಬಳಸ್ತೀವಿ, ಅಂದರೆ ಸಿ ಕೆ ಬರುವುದು. ಅರ್ಥ ಆಗ್ತದೆ ಎಲ್ಲರಿಗೂ? ನೋಡಿ ಎಕ್ಸಾಂಪಲ್ ನೋಡಿ. ಅಂದರೆ ಈ ರೂಲ್ ಪ್ರಕಾರ ಹೇಳೋ ಪ್ರಕಾರ ಏನು, ಶಾರ್ಟ್ ವೊವೆಲ್ ಆದಮೇಲೆ ಬರಬೇಕು. ವರ್ಡ್ಸ್ ನೋಡೋಣ. ನೋಡಿ, ಇದು ಶಾರ್ಟ್ ವೊವೆಲ್ ಹೌದಾ? ಆ, back, sack, rack, smack, tack, stack, hack. So ಇಲ್ಲಿ ಆ ಆ ಆ ಅಂತ ಬರ್ತಾ ಇದೆ. ಆ ಅಥವಾ ಅ, ಇದನ್ನು ಶಾರ್ಟ್ ವೊವೆಲ್ ಅಂತ ಹೇಳ್ತೀವಿ. ಎ ಅನ್ನೋದು ಲಾಂಗ್ ವೊವೆಲ್. ಸೊ ಈಗ ನಾನು ಮತ್ತೆ ನಿಮಗೆ ಲಾಂಗ್ ವೊವೆಲ್ ಯಾವುದು, ಶಾರ್ಟ್ ವೊವೆಲ್ ಯಾವುದು ಅಂತ ಹೇಳಲ್ಲ. A E I O U long vowels, uh A E ಅ ಅ ಶಾರ್ಟ್ ವೊವೆಲ್ಸ್. ಅಲ್ಲಿ ಅ ಅನ್ನೋದ್ರಲ್ಲಿ ಇದು ನಾವು ಎ ಅಂತ ಅ ಬಂದರೂ ಬರುತ್ತೆ. ಅ ನಾನು ಹೇಳಿದ್ನಲ್ಲ, ಅಬೌಟ್, ಅಕೌಂಟ್, ಇದು ಶಾರ್ಟ್ ವೊವೆಲೇ. ಶಾರ್ಟ್ ವೊವೆಲ್ ಅಂದ ತಕ್ಷಣ ನೀವು ಆ ಅಂತಲೇ ಅನ್ಕೋಬಾರ್ದು. ಅ ಶಬ್ದ ಇದೆಯಲ್ಲ ಅದು ಶಾರ್ಟ್ ವೊವೆಲೆ. Okay, so back, sack, rack, smack, tack, stack, hack. So ಇಲ್ಲೆಲ್ಲ ಆ ಆ ಆ ಇದೆ, ಅದಿರೋದಕ್ಕೆ ಇಲ್ಲಿ ಸಿ ಕೆ ಬಂದಿರೋದು.
ಒಂದು ಪಾಯಿಂಟ್ ಆದರೆ, ಸೊ ಸಿ ಕೆ ಇದೆ, ಅದಕ್ಕೋಸ್ಕರ ಅದ್ರ ಪಕ್ಕದಲ್ಲಿರೋ, ಅಂದರೆ ಅದಕ್ಕಿಂತ ಮುಂಚೆ ಇರೋ ವೊವೆಲ್ ಏನಿದೆ ಅದು ಶಾರ್ಟ್ ವೊವೆಲ್ ಆಗಿದೆ. ಅಕ್ಷರ ಏನೇ ಅದರ ಉಚ್ಚಾರಣೆ ಆ ಅಥವಾ ಅ ಆಗಿರ್ಬೋದು. ಶಾರ್ಟ್ ವೊವೆಲ್ ಬರಬೇಕಷ್ಟೆ. ಶಾರ್ಟ್ ವೊವೆಲ್ ಸೌಂಡ್ ಸೌಂಡ್ ನಾನು ಹೇಳ್ತಾ ಇರೋದು. ಓಕೆ, ಅರ್ಥ ಆಯ್ತಲ್ಲ? ಸೊ ಆ ಆ ಆ ಅದನ್ನು ನಾವಿಲ್ಲಿ ಬಿ ಎ ಸಿ ಕೆ ಇದೆಯಲ್ಲ, ಸೊ ಬಿ ಎ ಕೆ ಯಾಕೆ ಬರಿಬಾರ್ದು ಸರ್? ಬಿ ಎ ಕೆ ಯಾಕೆ ಬರಿಬಾರ್ದು? ಈ ರೂಲು ಏನು ರೂಲ್ ಹೇಳಿದ್ರೆ, the two letter C K is only used after a single short vowel. Single single ಆಗಿರಬೇಕು, ಇದು ಒಂದೇ ಸಿಂಗಲ್. ಸಿಂಗಲ್ ಅಂದ್ರೇನು? ಒಂದು, ಒಂದೇ ಇರಬೇಕು ವೊವೆಲು. ಆಮೇಲೆ ಅದ್ರ ಪಕ್ಕದಲ್ಲಿ ಆ ಒಂದೇ ಇರಬೇಕು, ಅದು ಶಾರ್ಟ್ ವೊವೆಲ್ ಆಗಿರಬೇಕು. ಆದರೆ ಮಾತ್ರ ಅದ್ರ ಪಕ್ಕದಲ್ಲಿ ಅದರ ಕೊನೆಯಲ್ಲಿ, ಮಧ್ಯದಲ್ಲಿರ್ಬೋದು ಅಥವಾ ಕೊನೆಯಲ್ಲಿರ್ಬೋದು, ಅಲ್ಲಿ ಏನಾಗುತ್ತೆ, ಸಿ ಕೆ ಬರೋ ಚಾ ಸಿ ಕೆನೇ ಬರಬೇಕು, ಬರೀ ಕೆ ಯೂಸ್ ಮಾಡಬಾರ್ದು. ಓಕೆ, ಸೊ ಬರೀ ಕೆ ಯೂಸ್ ಮಾಡಿದ್ರೆ ಇದಕ್ಕೆ ಮೀನಿಂಗ್ ಇಲ್ಲ. ನೀವು ಇ ಇ ಹಾಕಬೇಕು, ಇ ಹಾಕಿದಾಗ ಇದೇನಾಗುತ್ತೆ, ಬೇಕಾಗುತ್ತೆ. ಅದು ಹೇಳ್ತೀನಿ ಆಮೇಲೆ ನಾನು, ಅದು ಡಿಫ್ರೆನ್ಸ್ ಹೇಳ್ತೀನಿ. ಸೊ ಇದು ಬ್ಯಾಕ್ ಬೇಕಲ್ಲ, ಸ್ಯಾಕ್ ಸೇಕಲ್ಲ, ರ್ಯಾಕ್ ರೇಕಲ್ಲ, ಸ್ಮ್ಯಾಕ್ ಮೇಕಲ್ಲ, ಟ್ಯಾಕ್ ಟೇಕಲ್ಲ, ಸ್ಟ್ಯಾಕ್ ಸ್ಟೇಕಲ್ಲ, ಹ್ಯಾಕ್ ಹೇಕಲ್ಲ. ಎ ಎ ಬಂತು ಅಂತ ಹೇಳಿದ್ರೆ that is a long vowel. Rule ಪ್ರಕಾರ ಏನು ಹೇಳುತ್ತೆ, ನಿಮಗೆ ಆನೇ ಬರಬೇಕು. ಓಕೆ, ಸೊ ಈಗ ಎ ಆ ಆ ಅಲ್ಲಿ ನಾವು ನಮಗೆ ಕ್ಲಿಯರ್ ಆಯಿತು. ಓಕೆ, ಕೇಳಿಸಿದೆಯಲ್ಲ ಎಲ್ರಿಗೂ? ಏನಾದರೂ ಆಡಿಯೋ ಪ್ರಾಬ್ಲಮ್ ಇದೆಯಾ?
ಇಲ್ಲ ಸರ್, ಕೇಳಿಸ್ತಿದೆ.
ಹಾಂ, okay. Next first A, A ಅಲ್ಲಿ ಇದೆಲ್ಲ ವರ್ಡ್ಸ್ ಇದೆ. Next E, I, O, U. Okay, so A ಅಲ್ಲಿ ನೋಡೋಣ. I mean ಈ ಸೌಂಡ್ ಅಲ್ಲ, ಈ ಅಕ್ಷರ ಎ ಶಬ್ದ. ಇಲ್ಲಿ ನೋಡಿ, ಇದನ್ನು ನಾವು peck, deck, wreck, check, neck, heck, fleck. So ಇಲ್ಲ ಏನಿದೆ, ಎ ಎ ಎ ಇದೆ. ಹಾ, ಅದಕ್ಕೋಸ್ಕರ ಇಲ್ಲಿ C K C K C K C K C K ಇದೆ. ಸೊ ಎರಡನೇ ಶಾರ್ಟ್ ವೊವೆಲ್ ಆ A, A peck, A deck, A wreck, A check. ಹಾಗೆ ಇ, ಇ ನೋಡಿ ಈಗೇನಿದೆ, ಪ ಇಕ್ ಪಿಕ್, ಸ್ಟ್ ಇಕ್ ಬ್ರಿ ಇಕ್, ಕ್ಲಿಕ್ ಇಕ್, chicken, cricket, wicket. Okay, so ಇಲ್ಲೇನಿದೆ, ಸಿ ಕೆ ಇದೆ. ಸಿ ಕೆ ಪಕ್ಕದಲ್ಲಿ, ಸಿ ಕೆಗಿಂತ ಹಿಂದೆ ಏನಿದೆ, ಐ ಇದೆ. ಬಟ್ ಐನ ನಾವು ಹೇಗೆ ಉಚ್ಚಾರಣೆ ಮಾಡ್ತೀವಿ? ಐ ಅಂತ ಉಚ್ಚಾರಣೆ ಮಾಡಲ್ಲ, ಇದನ್ನು ಪೈಕ್ ಅಂತ ಹೇಳಲ್ಲ, ಪಿಕ್ ಅಂತ ಹೇಳ್ತೀವಿ. ಸೊ ಇ ಇದೆ, E is a short vowel. Stick, stick, brick, brick, click, ick, chick, chicken, cricket, cricket, wicket, wicket. So ಇಲ್ಲಿ ಸಿ ಇಲ್ದಾನೆ ಹೇಳಕ್ ಹೋದರೆ ಅದು ಚಾಯಿಕ್ ಅಂತ ಆಗುತ್ತೆ. ಓಕೆ, ಸಿ ಇಲ್ಲ ಅಂತ ಇಟ್ಕೊಳ್ಳಿ, ಕ್ಲೈಕ್ ಆಗುತ್ತೆ. ನಿಮಗೆ ಐಕ್ ಬರಬೇಕಂದ್ರೆ ಇನ್ನೊಂದು ಇ ಹಾಕಬೇಕಾಗುತ್ತೆ. ಇದು ಇ ಆಯಿತು. ಓ ನೋಡಿ, ಓ ಶಬ್ದ ಇಲ್ಲಿ ನಾವು ಆ short vowel. So rock, shock, mock, dock, cock, lock, stock. ನಿಮಗೆ ಆ ಆ ಆ ಅಂತ ಬರ್ತಾ ಇದೆಯಾ ಹೊರತು ಓ ಓ ಅಂತ ಬರ್ತಾ ಇಲ್ಲ. ಓಕೆ, ಗೊತ್ತಾಗ್ತಿದೆಯಲ್ಲ? ಯಾ. ಇನ್ನು ಇದು ಇದರ ಶಬ್ದ ಅ, ಯು ಅನ್ನೋ ಶಬ್ದ ಅ, ಡ ಅಕ್ ಅಕ್, ಸ್ಟ ಅಕ್ ಸ್ಟಕ್, ಲ ಅಕ್ ಲಕ್, ಸ್ಟ್ರ ಅಕ್ ಸ್ಟ್ರಕ್, ಬ ಕೆಟ್ ಬ ಕೆಟ್ ಬಕೆಟ್, ಬ ಕಲ್ ಬಕಲ್, ಟ್ರ ಅಕ್ ಟ್ರಕ್. ಸೊ ಏನು ನಿಮಗೆ ಇಲ್ಲಿ ಎಲ್ಲ ಅ ಅ ಅ ಅ ಅ ಸೌಂಡ್ ಬರ್ತಾ ಇದೆ. ಹಾಗಾಗಿ ನಾವಿಲ್ಲಿ ಕೆ ಯೂಸ್ ಮಾಡೋ ಹಾಗಿಲ್ಲ, ಸಿ ಕೆನೇ ಯೂಸ್ ಮಾಡಬೇಕು. ಯಾಕೆಂದರೆ ಅದು ರೂಲ್ ಹೇಳುತ್ತೆ. ಓಕೆ, ಒಂದು ಅದನ್ನೇ ನಾವು ಉಲ್ಟಾ ಮಾಡ್ಬೋದು. ಶಾರ್ಟ್ ವೊವೆಲಲ್ಲಿ ಎಂಡ್ ಆಗೋ, ಸೊ ಅದಿನ್ನು ಇನ್ನೂ ಸ್ವಲ್ಪ ಡೀಪ್ ಆಗುತ್ತೆ, ಸೊ ನೀವು ಇದೇ ಅರ್ಥ ಮಾಡ್ಕೊಳ್ಳಿ. ಶಾರ್ಟ್ ವೊವೆಲಲ್ಲಿ ಒಂದು ಸಿಲಬಲ್ ಎಂಡ್ ಆಯಿತು ಅಂದರೆ, ಶಾರ್ಟ್ ಎಂಡ್ ಅಲ್ಲ, short vowel, so end of the syllable, end of the syllable ನಿಮಗೆ ಶಾರ್ಟ್ ವೊವೆಲ್ ಇತ್ತು ಅಂತ ಹೇಳಿದ್ರೆ ಬಿಫೋರ್ ಸಿ ಕೆ, ಅಥವಾ ಮಧ್ಯದಲ್ಲೇ ಇತ್ತು ಅಂತ ಹೇಳಿದ್ರೆ ಈ ಥರ ಒಟ್ಟಿನಲ್ಲಿ ಸಿ ಕೆಗಿಂತ ಮುಂಚೆ ನಿಮಗೆ ಶಾರ್ಟ್ ವೊವೆಲ್ ಇರಬೇಕು. ಅದನ್ನು ರಿವರ್ಸ್ ಆಗಿ ಹೇಳೋದಾದ್ರೆ ಶಾರ್ಟ್ ವೊವೆಲ್ ಆದಮೇಲೆ ಸಿ ಕೆ ಬರುತ್ತೆ. ಓಕೆ, ಶಾರ್ಟ್ ವೊವೆಲ್ ಆದಮೇಲೆ ಇನ್ನೊಂದು ಸಿ ಕೆ ಬಂದಿರೋದು ಯಾತಕ್ಕೆ, ಅದರ ಹಿಂದೆ ಶಾರ್ಟ್ ವೊವೆಲ್ ಇದೆ, ಅದಕ್ಕೆ ಅದು ಸಿ ಕೆ ಬಂದಿದೆ. ಆ ಥರ ಒಂದು ಸ ಹೇಳ್ಬೋದಾ ಒಂಥರ? ಇಲ್ಲಾಂದರೆ ಶಾರ್ಟ್ ವೊವೆಲ್ ಇರೋದ್ರಿಂದನೇ ಸಿ ಕೆ ಬಂದಿದೆ, ಅಥವಾ ಸಿ ಕೆ ಇರೋದ್ರಿಂದ ಅಲ್ಲಿ ಹಿಂದ್ಗಡೆ ಶಾರ್ಟ್ ವೊವೆಲ್ ಇದೆ, ಅಥವಾ ಶಾರ್ಟ್ ವೊವೆಲ್ ಆದಮೇಲೆ ಸಿ ಕೆ ಹಾಕಬೇಕು, ಸಿ ಕೆ ಬರಬೇಕು ಅಂತ ಹೇಳಿದ್ರೆ ಶಾರ್ಟ್ ವೊವೆಲ್ಲೇ ನಾವು ಯೂಸ್ ಮಾಡಬೇಕು. ಇದನ್ನು ಹೆಂಗೆ ಬೇಕಾದರೂ ಹೇಳ್ಬೋದು ನೀವು, ಅದು ನಿಮಗೆ ಬಿಟ್ಟಿದ್ದು. ಓಕೆ, ಬೇಸಿಕಲಿ ಒಂದು ಕಾನ್ಸೆಪ್ಟ್ ಫಸ್ಟ್ ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ಸಿ ಕೆ ಬರಬೇಕು, ಅಂದರೆ ಸಿ ಕೆ ಬರೋದು ಎಲ್ಲಿ ಅಂತ ಮಾತ್ರ. ಶಾರ್ಟ್ ವೊವೆಲ್ ಆದ ಶಾರ್ಟ್ ವೊವೆಲ್ ಬಂದ ಮೇಲೆ ಎಲ್ಲ ಕಡೆ ನಿಮಗೆ ಸಿ ಕೆ ಬರಬೇಕು ಅಂತಲ್ಲ. ಸಿ ಕೆ ಬರೋದಾದರೆ ಅದರ ಹಿಂದೆ ಶಾರ್ಟ್ ವೊವೆಲ್ ಇರಲೇಬೇಕು ಅಂತ ಅರ್ಥ, ಅಥವಾ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ಸಿ ಕೆ ಬರುತ್ತೆ, ಬೇರೆ ಟೈಮಲ್ಲಿ ಬರೋದಿಲ್ಲ ಅಂತ ಅರ್ಥ. ಓಕೆ, ಈಗ ಶಾರ್ಟ್ ವೊವೆಲ್ ಆದ ನಂತರ ನೇ ಸಿ ಕೆ ಬರೋದು ಅಂದರೆ ಕ ಸೌಂಡ್ ನಮಗೆ ಬೇಕು ಅಂತ ಹೇಳಿದ್ರೆ ನೀವು ಸಿ ಕೆನೇ ಹಾಕಬೇಕು, ಬೇರೆ ಶಬ್ದ ಹಾಕುವ ಹಾಗೆ ಇಲ್ಲ. ವೆರಿ ಸಿಂಪಲ್, ಅರ್ಥ ಆಯ್ತಲ್ವಾ? ಈಗ ಇದನ್ನ ಡಿಫರೆನ್ಸ್ ತೋರಿಸ್ತೀನಿ ನಾನು ನಿಮಗೆ, ಶಾರ್ಟ್ ವೊವೆಲ್ಗೂ ಮತ್ತು ಲಾಂಗ್ ವೊವೆಲ್ಗೂ ಇರೋ ಡಿಫರೆನ್ಸ್. ಓಕೆ, ಸೊ ಇಲ್ಲಿ ನೋಡಿ, ಅದೇ ವರ್ಡ್ಸನ್ನು ನಾನು ತೊಗೊಂಡಿದ್ದೀನಿ. ಇಲ್ಲೇನಿದೆ ಬ್ಯಾಕ್, ಇಲ್ಲಿ ನೋಡಿ ಅದೇ ವರ್ಡ್ಸ್. ಇಲ್ಲಿ ನಮ್ಮ ರೂಲ್ ಪ್ರಕಾರ ಏನು ಬರಬೇಕು, ಎಲ್ಲ ಶಾರ್ಟ್ ವೊವೆಲ್ ಬರಬೇಕಲ್ವಾ? ಆ ಆ ಆ ಆ ಆ. ಸೊ ಇದೇ ಥರ ಸಿಮಿಲರ್ ವರ್ಡ್ಸ್, ಸೊ ಇದೇ ಥರ ಇದಕ್ಕೆ ಪ್ರಾಸವಾಗಿರೋ ವರ್ಡ್ಸನ್ನು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಬ್ಯಾಕ್, ಬೇಕ್, Sack, sake, rack, rake, smack, make. Smack, smake ಅಂತ ಬರಲ್ಲ, ಸೊ ಅದಕ್ಕೆ ಮೇಕ್ ತೊಗೊಂಡಿದ್ದೀನಿ. Tack, take, stack, stake, hack, hake. Okay, so ಇಲ್ಲಿ ನೋಡಿ ಲಾಂಗ್ ವೊವೆಲ್ ಎ ಇದೆ, ಇಲ್ಲಿ ಶಾರ್ಟ್ ವೊವೆಲ್ ಆ ಇದೆ. ಅಕ್ಷರ ಒಂದೇನೆ, ಏನು ಡಿಫ್ರೆನ್ಸ್ ಇದೆ? ಇಲ್ಲಿ ಸಿ ಕೆ ಇದೆ, ಇಲ್ಲಿ ಕೆ ಇದೆ. ನೀವು ಬರೀ ಕೆ ಹಾಕೋಕ್ಕಾಗಲ್ಲ, ಬಿ ಎ ಕೆ ಹಾಕಿದ್ರೆ ಅದು ಪ ಪದ ಆಗಲ್ಲ. ನೀವು ಸೈಲೆಂಟ್ ಲೆಟರ್ ಇ ಹಾಕಲೇಬೇಕು. ಬೇಕ್ ಅಂತ ನಿಮಗೆ ಬರಬೇಕು ಅಂತ ಹೇಳಿದ್ರೆ ಸೈಲೆಂಟ್ ಲೆಟರ್ ಇ ಹಾಕಲೇಬೇಕು. ಆಮೇಲೆ ಸಿ ಕೆ, ಆಮೇಲೆ ಇದಕ್ಕೆ ನೋಡಿ ಇದನ್ನೇ ಬೇಕ್ ಮಾಡ್ಬೋದಲ್ಲ ಅಂತ ಅನ್ಕೋಬೋದು. B A C K E bake, ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಓಕೆ, ಸೊ ಹಾಗಾಗಿ back, bake, sack, sake, rack, rake, smack, make, tack, take. So ಆ ಎ ಆ ಎ ಆ ಎ. ಓಕೆ, ಅರ್ಥ ಆಯ್ತಲ್ವಾ? ಹಾಂ, ಇದು ಆ ಎ. ಇನ್ನು ಇ, ಇ ನೋಡಿದ್ವಲ್ವಾ? ಪೆಕ್, ಪೀಕ್, ಅಥವಾ ಇದನ್ನು ಪೇಕ್ ಅಂತಾನೆ ತಗೊಳ್ಳಿ, ಪರವಾಗಿಲ್ಲ. ಪೆಕ್, ಪೇಕ್. ಸೊ ಇಲ್ಲಿ ಇ ಇದೆ, ಹಾಗಾಗಿ ಇ ಇರೋದ್ರಿಂದ ನಾನು ಇ ಅಂತಲೇ ತೊಗೊಂಡಿದ್ದೀನಿ, ಪೇಕ್ ಬೇಡ ಹಾಗಾದರೆ. So peck, A, peak, E, pay, P. Okay, so ಇಲ್ಲಿ ಎ, ಇ, ಇದು ಇ, ಐ, ಇದು ಅ, ಯು ಅಥವಾ ಉ. ಓಕೆ, ಸೊ ಇದು short vowel A, long vowel E. Peck, deck, wreck, heck, check. ಇದು ಪೀಕ್, ಡೀಕ್, ರೀಕ್, ಚೀಕ್. ಸೊ ಎಲ್ಲ ಇಲ್ಲಿ ನೋಡಿ ಇ ಇ ಇ ಅಂತ ಬರುತ್ತೆ, ಇಲ್ಲಿ ಎ ಎ ಎ ಅಂತ ಬರುತ್ತೆ. So short vowel A A ಬಂದರೆ ಮಾತ್ರ ನೀವು ಸಿ ಕೆ ಹಾಕಬೇಕು, ಹಾಕಬೇಕು ಅಂತಲ್ಲ, ಓದಬೇಕು, ಸಿ ಎ ಅಂತ ಓದಬೇಕು ಅಥವಾ ಹಾಕಬೇಕು. ನೀವು ಬರಿಬೇಕಾದ್ರೆ ರೈಟಿಂಗಲ್ಲಿ ನಾನು ಡೆಕ್ ಅಂತ ಹೇಳಿದ್ರೆ ಓಕೆ, ನಾನು ಬರೆಯಕ್ಕೆ ಹೇಳ್ತೀನಿ ನಿಮಗೆ ಡೆಕ್, ಈ ಥರ ಬರೆಯಕ್ಕೆ ಹೇಳ್ತೀನಿ. ಅವಾಗ ನೀವು ಫಸ್ಟು ಏನು ಶಬ್ದ ಅಂತ ನೋಡಬೇಕು. ಡೆ, ಡೆ ಅಂದರೆ ಯಾವುದು? ಡಿ ಇ ಡೆ. ಆಮೇಲೆ ಕ ಅಂತ ಹೇಳಿದ್ದಾರೆ, ಕ ಅಂತ ಹೇಳಿದ್ದಾರೆ. ನಾವೀಗ ಯಾವ್ದು ಹಾಕೋದು? ಕೆ ಹಾಕೋದಾ? ಕೆ ಹಾಕ್ಲಿಕ್ಕಾಗಲ್ಲ, because ಇಲ್ಲಿ ಶಾರ್ಟ್ ವೊವೆಲ್ ಇರೋದ್ರಿಂದ ನೀವು ಸಿ ಹಾಕಬೇಕು, ಸಿ ಕೆ ಹಾಕಬೇಕು. ಓಕೆ, ಹಾಗೆ ಪಿಕ್, ಪಿಕ್, ಪಿಕ್ ಅಂತಿದೆ, ಇಲ್ಲಿ ಈ ಕಾರ ಇದೆ, ಇಲ್ಲಿ spike, pick, spike. Yes, spike ಅಂತ ಪದ ಬರಲ್ಲ, ಹಾಗಾಗಿ ಸ್ಪೈಕ್ ಅಂತ ತೊಗೊಂಡಿನಿ. Pick, spike, stick, strike, brick, strike, click, like, chicken, stricken, cricket, kite, wicket, light.
ಓಕೆ, ಸೊ ಇಲ್ಲಿ ಇ ಇ ಇ ಇ ಬರುತ್ತೆ, ಇಲ್ಲಿ I I I ಬರುತ್ತೆ. ಯಾಕೆ? Because ಇಲ್ಲಿ ಐ ಇರೋದ್ರಿಂದ ನಾವು ಕೆ ಹಾಕಿದ್ದೀವಿ, ಇಲ್ಲಿ ಈ ಶಬ್ದ ಇರೋದ್ರಿಂದ ನಾವು ಸಿ ಕೆ ಹಾಕಿದ್ದೀವಿ. ಅಥವಾ ಇಲ್ಲಿ ಸಿ ಕೆ ಇರೋದ್ರಿಂದ ನಾವು ಇದನ್ನ ಇ ಅಂತ ಓದ್ತೀವಿ, ಇಲ್ಲಿ ಬರೀ ಕೆ ಇರೋದ್ರಿಂದ ನಾವು ಅದನ್ನ ಶಾರ್ಟ್ ವೊವೆಲ್, ಲಾಂಗ್ ವೊವೆಲ್ ಓದ್ತೀವಿ. ಓಕೆ, ಗೊತ್ತಾಯ್ತಲ್ಲ? ಹಾಗೆ ಇಲ್ಲಿ ಇದು duck, stuck, luck, struck, bucket, buckle, struck. ಇಲ್ಲೆಲ್ಲ ಅ ಅ ಅ ಅಂತ ಬರುತ್ತೆ. ಇಲ್ಲಿ ಇದು ಡ್ಯೂಕ್, ಇದು ಡ್ಯೂಕ್, ಇದು ಫ್ಲೂಕ್, ಇದು ಲೂಕ್, ಇದು ನ್ಯೂಕ್, ಪ್ಯೂಕ್, ರಿಬ್ಯೂಕ್, ಜೂಕ್. ಸೊ ಇಲ್ಲಿ ಊಕಾರ ಅಥವಾ ಯುಕಾರ ಬರುತ್ತೆ, ಉ ಅಥವಾ ಯು. ಅದು ಉ ಎಲ್ಲಿ ಬರುತ್ತೆ, ಯು ಎಲ್ಲಿ ಬರುತ್ತೆ ಅದು ಸದ್ಯಕ್ಕೆ ಬೇಡ, ಎರಡು ಕಾಮನ್ ಆಗಿ ಬರುತ್ತೆ. ಓಕೆ, ಸೊ ಒಟ್ಟು ಅ ಬರಲ್ಲ, ಉ ಬರುತ್ತೆ. ಸೊ ಇಲ್ಲಿ ಟ್ರಕ್, ಇದು ಜಕ್ ಅಲ್ಲ, ಇದು ಟ್ರಕ್, ಇದು ಜ್ಯೂಕ್, ಇದು ಬಕಲ್, ಇದು ರಿಬ್ಯೂಕ್, ರೆಬ್ ರೆಬಕ್ ಅಲ್ಲ, ಇದು ಬಕೆಟ್, ಇದು ಇದು ಪಕ್ ಅಲ್ಲ, ಪ್ಯೂಕ್, ಇದು ಸ್ಟ್ರಕ್, ನ್ಯೂಕ್, ನಕ್ ಅಲ್ಲ, ಇದು ಲಕ್, ಇದು ಲ್ಯೂಕ್, ಇದು ಲಕ್ ಅಲ್ಲ. ನೀವು ಲಕ್ ಅಂತ ಬರಬೇಕಾದ್ರೆ ಅ ಬಂತ ಸಿ ಕೆ, ಲೂಕ್ ಕೆ ಅಥವಾ E K E, stuck, fluke. ಅರ್ಥ ಆಯ್ತಲ್ವಾ ಇದು? ಓಕೆ, ಅರ್ಥ ಆಯ್ತಾನೆ ಎಲ್ರಿಗೂ? ಹಾಂ
ಹಾ, ಅರ್ಥ ಆಯ್ತು ಸರ್.
ಹಾಂ ಸೊ ಈ ವರ್ಡ್ಸನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಈ ವರ್ಡ್ಸ್ ಬಂದಾಗ ಈ ಸ್ವಲ್ಪ ಒಂದಷ್ಟು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಆದಮೇಲೆ ಅದು ಆಟೋಮೆಟಿಕ್ಕಾಗಿ ನಮಗೆ ಗೊತ್ತಾಗುತ್ತೆ. Okay, so rule number five, rule number five ಆಯಿತು. Next let's move on to rule number six. Rule number six ಸ್ವಲ್ಪ ನಿಮಗೆ ಇದಾಗ್ಬೋದು, ಸ್ವಲ್ಪ ಗಮನವಿಟ್ಟು ಕೇಳಬೇಕು ಅದನ್ನು. ನಾನು ಓದ್ತೀನಿ ನೋಡಿ, ಒಂದೆರಡು ಸಲ ಎರಡು ಮೂರು ಸಲ ಓದಿದ್ರೇ ಅರ್ಥ ಆಗೋದು ಅದು. ಇದೆಲ್ಲ ನಮಗೆ ಇಷ್ಟು ಡೀಪಾಗಿ ಅರ್ಥ ಮಾಡ್ಕೋಬೇಕಾ? ಹೌದು, ಯಾಕೆಂದರೆ ಮುಂದೆ ನಿಮಗೆ ಡೌಟ್ ಬರಬಾರ್ದು, ಇದು ಯಾಕೆ ಹಿಂಗೆ ಬಂತು, ಇದು ಯಾಕೆ ಹಿಂಗೆ ಬಂತು. ನೀವು ಓದೋದು ಯಾವ ಥರ ಓದಬೇಕು ಅನ್ನೋದು ಬೇರೆ, ಯಾಕೆ ಸ್ಪೆಲ್ಲಿಂಗ್ ಈ ಥರ ಇದೆ ಅನ್ನೋದು ತಿಳ್ಕೊಬೇಕು ಅಂತ ಹೇಳಿದ್ರೆ ಸ್ವಲ್ಪ ನಾವು ಅದನ್ನು ಡೀಪಾಗಿ ನೋಡಬೇಕು. If a single single syllable word ends in a single consonant preceded by a single vowel, double the double the final consonant before adding a suffix beginning with a vowel, example E D, I N G, E R. ಅಂದರೆ ಯಾವುದೇ ಸಿಂಗಲ್ ಸಿಲಬಲ್ ಪದವು, ಈಗ ಸಿಂಗಲ್ ಸಿಲಬಲ್ ಪದ ಅಂದರೆ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಿರಬೇಕು, ಗೊತ್ತಿದೆ ತಾನೆ ಎಲ್ಲರಿಗೂ? ಯಾವುದೇ ಸಿಂಗಲ್ ಸಿಲಬಲ್ ಪದವು, ನನಗೆ single syllable word, single syllable ಪದ ಅಂದರೆ ಏನು ಅಂತ ಹೇಳಿ.
ಹಾಗಾದ್ರೆ ನಿಮಗೆ ಸಿಂಗಲ್ ಸಿಲಬಲ್ ವರ್ಡ್ ಅಂದ್ರೆ ಏನು ಅಂತ ಗೊತ್ತು ಅಲ್ವಾ? ಈ ರೂಲ್ ಏನು ಹೇಳುತ್ತೆ ಅಂದ್ರೆ, ಯಾವುದೇ ಸಿಂಗಲ್ ಸಿಲಬಲ್ ಪದವು ಯಾವುದೇ ಸಿಂಗಲ್ ಸಿಲಬಲ್ ಪದವು ಸಿಂಗಲ್ ಕಾನ್ಸೆಂಟ್ ಕಾನ್ಸನೆಂಟ್ನಲ್ಲಿ ಸಿಂಗಲ್ ಕಾನ್ಸನೆಂಟ್ನಲ್ಲಿ ಅಂತ್ಯಗೊಂಡು ಅದರ ಹಿಂದಿನ ಅಕ್ಷರ ಸಿಂಗಲ್ ವೊವೆಲ್ ಆಗಿದ್ದರೆ ಅದಕ್ಕೆ ಇ ಡಿ ಅಥವಾ I N G ಅಥವಾ ಇ ಆರ್ನಿಂದ ಸಫಿಕ್ಸ್ ಸೇರಿಸುವುದಾದರೆ ಕೊನೆಯ ಕಾನ್ಸನೆಂಟನ್ನು ಡಬಲ್ ಮಾಡಬೇಕು. ಓಕೆ, ಇದರ ಅರ್ಥ ಹೇಳ್ತೀನಿ, ಇಲ್ಲಿ ಎಕ್ಸಾಂಪಲಲ್ಲಿ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಈ ಎಕ್ಸಾಂಪಲ್ ಏನು ಹೇಳುತ್ತೆ? ಫಸ್ಟು ಯಾವುದೇ ಸಿಂಗಲ್ ಸಿಲಬಲ್ ಪದ, ಫಸ್ಟ್ ನಾವು ಸಿಂಗಲ್ ಸಿಲಬಲ್ ಪದನ ತಗೊಳ್ಳೋಣ. ಸಿಂಗಲ್ ಸಿಲಬಲ್ ಪದ ಸ್ಟ್ಯಾಬ್, ಸ್ಟ್ಯಾಬ್ ಸಿಂಗಲ್ ಸಿಲಬಲ್ ಪದ. ಓಕೆ, ರ್ಯಾಪ್ ಸಿಂಗಲ್ ಸಿಲಬಲ್ ಪದ, ಟ್ಯಾಪ್, ಜಾಮ್, ಸ್ಲ್ಯಾಮ್ ಇವೆಲ್ಲ ಸಿಂಗಲ್ ಸಿಲಬಲ್ ಪದಗಳು ಅಲ್ವಾ? ಸೊ ಇದು ಆಯ್ತು ನಮಗೆ ಒಂದು ಫಸ್ಟ್ ಪಾಯಿಂಟ್ ಆಯಿತು. ನೆಕ್ಸ್ಟ್, ಸಿಂಗಲ್ ಕಾನ್ಸನೆಂಟ್ನಲ್ಲಿ ಸಿಂಗಲ್ ಕಾನ್ಸನೆಂಟ್, ಸಿಂಗಲ್ ಕಾನ್ಸನೆಂಟ್ ಅಂದ್ರೆ ಏನು? ಏಕವ್ಯಂಜನ, ಏಕವ್ಯಂಜನ ಒಂದೇ ಕಾನ್ಸನೆಂಟ್ ಇರಬೇಕು. ಓಕೆ, ಸಿಂಗಲ್ ಕಾನ್ಸನೆಂಟ್ನಲ್ಲಿ ಅಂತ್ಯಗೊಂಡು, ಅಲ್ಲಿಗೆ ನಿಲ್ಸೋಣ, ಅಂತ್ಯಗೊಂಡು. ಸಿಂಗಲ್ ಕಾನ್ಸನೆಂಟ್ ಅಂದ್ರೆ ಏನು? ಇಲ್ಲಿ ಈ ಬಿ ಇದೆಯಲ್ವಾ, ಇದು ಒಂದೇ ತನ ಇರೋದು, ಬಿ ಇರೋದು ಒಂದೇ ಇರೋದು, ಡಬಲ್ ಇಲ್ಲ. ಪಿ ಇರೋದು ಒಂದೇ ಇರೋದು, single consonant. P single consonant, M single, M again single. So ಇಲ್ಲಿವರೆಗೆ ಆಯಿತು ಅಂತ್ಯಗೊಂಡು ಅಂದರೆ ಸಿಂಗಲ್ ಕಾನ್ಸನೆಂಟ್ನಲ್ಲಿ ಅಂತ್ಯಗೊಂಡು, ಇಲ್ಲಿವರೆಗೆ ಆಯ್ತಾ? ಎರಡನೇ ಪಾಯಿಂಟ್ ಆಯಿತು. ಅದರ ಹಿಂದಿನ ಅಕ್ಷರ ಸಿಂಗಲ್ ವೊವೆಲ್ ಆಗಿದ್ದರೆ, ಓಕೆ, ಅದರ ಹಿಂದಿನ ಅಕ್ಷರ ಸಿಂಗಲ್ ವೊವೆಲ್ ಆಗಿದ್ದರೆ ಅದಕ್ಕೆ ಈ ಸಿಂಗಲ್ ವೊವೆಲ್ ಪ್ಲಸ್ ಅದು ಶಾರ್ಟ್ ವೊವೆಲ್ ಆಗಿರೋದು, ಸಿಂಗಲ್ ಶಾರ್ಟ್ ವೊವೆಲ್ ಆಗಿರಬೇಕು. ಓಕೆ, ಶಾರ್ಟ್ ಆಗಬೇಕು, ಸಿಂಗಲ್ ಶಾರ್ಟ್ ಅಂತಿಲ್ವಾ? ಓಕೆ, ಸಿಂಗಲ್ ಶಾರ್ಟ್ ವೊವೆಲ್ ಆಗಿದ್ದರೆ ಅಂತ ಮಾಡೋಣ. ಸಿಂಗಲ್ ಶಾರ್ಟ್ ವೊವೆಲ್ ಆಗಿರಬೇಕು ಬೇಸಿಕ್ಲಿ. ಓಕೆ, ಸೊ ಯಾವುದೇ ಪದವು ಅದರ ಹಿಂದಿನ ಅಕ್ಷರ ಸಿಂಗಲ್ ಶಾರ್ಟ್ ವೊವೆಲ್ ಆಗಿದ್ದರೆ, ಸಿಂಗಲ್ ಶಾರ್ಟ್ ವೊವೆಲ್ ಆಗಿದ್ದರೆ ಅದಕ್ಕೆ ನಾವು ಇ ಡಿ ಹಾಕೋದಾದ್ರೆ, I N G ಹಾಕೋದಾದ್ರೆ ಅಥವಾ ಇ ಆರ್ ಹಾಕೋದಾದ್ರೆ ನಿಂದ ಸಫಿಕ್ಸ್. ಸಫಿಕ್ಸ್ ಅಂದ್ರೆ ಏನು? ನಾವು ಕೂಡಿಸ್ತೀವಲ್ವಾ ಒಂದು ಪದಕ್ಕೆ ಸಫಿಕ್ಸ್ ಅಂತ ನಾವು ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ ಅದನ್ನು ನಾವು ಕೂಡಿಸ್ತೀವಿ. ಇ ಆರ್ ಅಂದರೆ ನಮಗೆ ಬೇಕಾದ ಪದ ಸರಿಯಾಗಿ ಬೇಕಾಗೋ ಥರ ನಾವು ಕೂಡಿಸ್ಕೋತೀವಿ, ಅದಕ್ಕೆ ನಾವು ಸಫಿಕ್ಸ್ ಅಂತ ಹೇಳ್ತೀವಿ. ಸಫಿಕ್ಸ್ ಅಂದ್ರೆ ಏನು?
ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇದು ಸಫಿಕ್ಸ್ ಅಂತ ಹೇಳಿದೆ ನಾನು. ಸಫಿಕ್ಸ್ ಪ್ರಿಫಿಕ್ಸ್ ಎಲ್ಲ ಅದು ನೆಕ್ಸ್ಟ್ ಪಾಠ ಇದೆ. ಸಫಿಕ್ಸ್ ಅಂದ್ರೆ ಏನೂ ಇಲ್ಲ, ನಾವು ಇಲ್ಲಿ ಇ ಡಿ ಹಾಕಿದ್ದೀವಲ್ವಾ, ಇಲ್ಲಿ I N G ಹಾಕಿದ್ದೀವಿ, ಇಲ್ಲಿ ಇ ಆರ್ ಹಾಕಿದ್ದೀವಿ. ಅಂದರೆ ಆ ಪದ ಈಗ ಬಿಗ್, ಬಿಗ್ ಅಂದರೆ ದೊಡ್ಡದು, ಬಿಗ್ಗರ್ ಅದಕ್ಕಿಂತ ದೊಡ್ಡದು, ಬಿಗ್ಗೆಸ್ಟ್ ಎಲ್ಲದಕ್ಕಿಂತ ದೊಡ್ಡದು. Okay, so E D I N E D I N G E R ಮತ್ತು E S E S T E S T ಒಂದು ಬಿಟ್ಟಿದ್ದೀನಿ. ಇ ಎಸ್ ಟಿ ಹಾಕೊಂಡಾಗ ಸೇರಿಸುವುದಾದರೆ ಕೊನೆಯ ಕಾನ್ಸನೆಂಟ್ ಅನ್ನು ಡಬಲ್ ಮಾಡಬೇಕು. ನಮ್ಮ ಪ್ರಕಾರ ಇಲ್ಲಿ ಕೊನೆ ಕಾನ್ಸನೆಂಟ್ ಯಾವುದು? ಬಿ, ಪಿ, ಪಿ ಕೊನೆ ಕಾನ್ಸನೆಂಟ್ ತಾನೆ. ಓಕೆ, ಸೊ ಅದನ್ನು ಡಬಲ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹೇಗೆ? ಇಲ್ಲಿ ಡಬಲ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಬಿ, ಇದಕ್ಕೆ ನಾವು ಇ ಡಿ ಡೈರೆಕ್ಟಾಗಿ ಹಾಕಿದ್ರೆ ಅದೇನಾಗುತ್ತೆ? ಸ್ಟೇಬ್ಡ್ ಆಗುತ್ತೆ, ಸ್ಟ್ಯಾಬ್ಡ್ ಆಗಲ್ಲ. ಇಲ್ಲಿ ನೋಡಿ, ಸಿಂಗಲ್ ಶಾರ್ಟ್ ವೊವೆಲ್ ಆಗಬೇಕು. ಇದು ಆ ಆ. ಒಂದು ವೇಳೆ ನಾವು ಇ ಡಿ ಹಾಕಿದ್ರೆ ಇದೇನಾಗುತ್ತೆ? ಸ್ಟೇಬ್ಡ್ ಆಗುತ್ತೆ. ಇದರ ಮೂಲ ಅದರ ಮೂಲ ಉಚ್ಚಾರಣೆ ಏನು? ಸ್ಟ್ಯಾಬ್. ಸ್ಟ್ಯಾಬ್ ಅನ್ನೋದು ಮೂಲ ಉಚ್ಚಾರಣೆ. ನಾವು ಇಲ್ಲಿ ಈ ಥರ ಅದಕ್ಕೆ ನಮ್ಗೆ ಇಡಿ ಹಾಕಬೇಕು. ಇಡಿ ಸ್ಟ್ಯಾಬ್ಡ್ ಅಂದರೆ, ಸ್ಟ್ಯಾಬ್ ಅಂದರೆ ಇರಿಯುವುದು, ಸ್ಟ್ಯಾಬ್ ಅಂದರೆ ಇರಿ, ಇರಿ, ಇರಿ ಅಂದರೆ ಚೂರಿ, ಚಾಕುವಿನಿಂದ ಇರಿಯುವುದು, ಸ್ಟ್ಯಾಬ್. ಅದನ್ನು ನಾವು ಇರಿದ, ಇರಿದನು ಅಂತ ಹೇಳಬೇಕಾದ್ರೆ ಅಥವಾ ಇರಿ ಇರಿ ಇರಿಯಲ್ಪಟ್ಟ ಅಂತ ಹೇಳಬೇಕಾದ್ರೆ ಸ್ಟ್ಯಾಬ್ಡ್ ಅಂತಲೇ ಹೇಳಬೇಕು, ಇಡಿ ಸೇರಿಸಬೇಕು. ಸೊ ನಾವು ಇಡಿ ಸೇರಿಸಿದಾಗ ಬರೀ ನಾವು ಬಿಗೆ ಬಿಗೆ ಇಡಿ ಸೇರ್ಸೋಕ್ಕಾಗಲ್ಲ, ಅದನ್ನು ಡಬಲ್ ಮಾಡಬೇಕು. ಇಲ್ಲಾಂದರೆ ಅದರ ಉಚ್ಚಾರಣೆ ಸ್ಟೇಬ್ಡ್ ಆಗುತ್ತೆ, ರೈಟ್? ಸ್ಟೇಬ್ಡ್ ಆಗುತ್ತೆ. ಹಾಗಾಗಿ ನಮಗೆ ಶಾರ್ಟ್ ವೊವೆಲ್ ಉಚ್ಚಾರಣೆನೇ ಬೇಕು ಅಂತ ಹೇಳಿದ್ರೆ ನಾವೇನು ಮಾಡಬೇಕು? ಡಬಲ್ ಮಾಡಬೇಕು ಅದನ್ನು. ಆವಾಗ ಅದು ಸ್ಟ್ಯಾಬ್ಡ್ ಅಂತಲೇ ಉಳ್ಕೊಳ್ಳುತ್ತೆ, ಸ್ಟೇಬ್ಡ್ ಆಗೋದಿಲ್ಲ. ಮೂಲ ಉಚ್ಚಾರಣೆ ಏನು? ಸ್ಟ್ಯಾಬ್. ಅದನ್ನು ನಾವು ಇಡಿ ಹಾಕಬೇಕು, ಸ್ಟ್ಯಾಬ್ಡ್. ಅದಕ್ಕೆ ಇನ್ನೊಂದು ಕಾನ್ಸನೆಂಟ್ ಸೇರಿಸಬೇಕು. ಸೊ ಇಲ್ಲಿ ರ್ಯಾಪ್ ಅಂತಿದೆ, ರ್ಯಾಪ್ ಅಂತಿದೆ. ರ್ಯಾಪ್ ಅನ್ನೋದಕ್ಕೆ ನಾವು ಇ ಡಿ ಸೇರಿಸಿದಾಗ ರ್ಯಾಪ್ಡ್ ಆಗಬೇಕೇ ಹೊರತು ಬೇರೆ ಏನೋ ಆಗಬಾರ್ದು. ರ್ಯಾಪ್ ಅನ್ನೋದು ರ್ಯಾಪ್ ಅಂತಲೇ ಇರಬೇಕು. ಅದಕ್ಕೆ ನಾವೇನು ಮಾಡ್ತೀವಿ? ಡಬಲ್ ಇ ಡಿ ಹಾಕ್ತೀವಿ, ಸಾರಿ ಡಬಲ್ ಪಿ ಹಾಕ್ತೀವಿ. ಅವಾಗ ಏನಾಗುತ್ತೆ? ಅದು ರ್ಯಾಪ್ ಅಂತಲೇ ಉಳ್ಕೊಳ್ಳುತ್ತೆ, ನಾವು ಡ ಸೇರಿಸ್ತೀವಿ ಅಷ್ಟೇ, ರ್ಯಾಪ್ಡ್, ರ್ಯಾಪ್ಡ್. ಇಲ್ಲಾಂದರೆ ಅದು ಬೇರೆ ಆಗುತ್ತೆ. ಇಲ್ಲಿ ಟ್ಯಾಪ್ ಅಂತಿದೆ. ಟ್ಯಾಪ್ ಅನ್ನೋದನ್ನು ನಮಗೆ ಅದೇ ಉಚ್ಚಾರಣೆ ಇ ಡಿ ಹಾಕಿದ ನಂತರನೂ ಬೇಕು ಅಂತ ಹೇಳಿದ್ರೆ ನಾವು ಪಿನ ಡಬಲ್ ಮಾಡಬೇಕು.
ಅವಾಗ ಏನಾಗುತ್ತೆ? ಟ್ಯಾಪ್ಡ್ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಹೇಳಿ ನೋಡೋಣ. ಇಲ್ಲಾಂದ್ರೆ ಏನಾಗ್ಬೋದು?
Tabled.
Very good, ಅಷ್ಟೇ, simple.
Tabled.
This is the rule ಅಷ್ಟೇ. ನಮಗೆ ಶಾರ್ಟ್ ವೊವೆಲ್ ಉಚ್ಚಾರಣೆ ಕಂಟಿನ್ಯೂ ಅದೇ, ಅಂದರೆ ರಿಟ್ರೀವ್ ಮಾಡಬೇಕು ಅಂದರೆ ಅದೇ ಉಚ್ಚಾರಣೆ ನಮಗೆ ಪಾಸ್ಟ್ ಟೆನ್ಸಲ್ಲೂ ಬೇಕು ಅಂತ ಹೇಳಿದ್ರೆ ನಾವು ಡಬಲ್ ಕಾನ್ಸನೆಂಟ್ನ ಡಬಲ್ ಮಾಡಬೇಕು. ಓಕೆ, ಜಾಮ್, ಜಾಮ್ಡ್, ಇಲ್ಲಿ ತೆಗೀರಿ, ಇದು ಜೇಮ್ಡ್ ಆಗುತ್ತೆ. ಇಲ್ಲಿ ನೀವು ಹೇಳ್ದಂಗೆ ಇದು ತೆಗೀರಿ, ಟೇಪ್ಡ್. ಓಕೆ, ಸೊ ಇಲ್ಲಿ ಸ್ಟೇಬ್ಡ್, ಇಲ್ಲಿ ಬೇರೆ ಆಗುತ್ತೆ, ರೈಟ್? ಇದು ಸ್ಲೇಮ್ಡ್. ಅರ್ಥ ಆಯ್ತಲ್ವಾ? So that's the basic rule. ಆಮೇಲೆ ಇಲ್ಲಿ ನೋಡಿ, ಬಿಗಿನ್, ಇಲ್ಲೇನು ಕೇಳ್ತಾ ಇದೆ? ಇಡಿ. ಇಡಿಗೆ ಇನ್ನು ಸುಮಾರು ಎಕ್ಸಾಂಪಲ್ಸ್ ಇದ್ದಾವೆ. So this is the rule. I N G, I N G ನಾವು ಆ, ಇದು ಸಫಿಕ್ಸ್. ಸಫಿಕ್ಸ್ ಅಂದರೆ ಒಂದು ಮೂಲ ಪದಕ್ಕೆ ಹಿಂದೆ ಬಾಲ. ಸಫಿಕ್ಸ್ ಅಂದರೆ ಬಾಲ ಮೂಲ ಪದಕ್ಕೆ. ಮೂಲ ಪದ ಬಿಗಿನ್, ಇದಕ್ಕೆ ನಾವು I N G ಸೇರಿಸ್ತಾ ಇದ್ದೀವಿ. ಸೊ I N G ಸೇರಿಸಿದ್ರೆ ಬರೀ I N G ಇಲ್ಲೇ ಹಾಕೋಬೋದಲ್ವಾ? ಡಬಲ್ ಎನ್ ಡಬಲ್ ಏನಕ್ಕೆ ಮಾಡ್ಬೇಕು ನಾವು? ಅದು ರೂಲ್ ಹೇಳುತ್ತೆ. ಈಗ ಬಿಗಿನ್, ಇಲ್ಲಿ ಇ, ಇ ಅನ್ನೋದು ಶಾರ್ಟ್ ವೊವೆಲ್, ಬಿಗಿನ್, ಬಿಗೈನ್ ಅಲ್ಲ, ಬಿಗಿನ್. ಸೊ ಇಲ್ಲಿ ನಾವು ಬರೀ ಒಂದೇ ಎನ್ ಹಾಕೊಂಡ್ರೆ ಬಿಗಿ ಬಿಗಿನೈಂಗ್ ಆಗುತ್ತೆ, ಅದು ಬಿಗಿನಿಂಗ್ ಆಗಲ್ಲ. ಓಕೆ, ಸೊ ಹಾಗಾಗಿ ಅದಕ್ಕೆ ನಾವು ಡಬಲ್ ಕಾನ್ಸನೆಂಟ್ ಹಾಕಬೇಕು. ಇಲ್ಲೇನಾಗುತ್ತೆ ಅದೇ ಥರ. ಈಗ ಅದೇ ಥರ ಇಲ್ಲಿ ರನ್, ಇಲ್ಲಿ ರೂಲ್ ಪ್ರಕಾರ ನೋಡಿ, ಸಿಂಗಲ್ ಸಿಂಗಲ್ ಕಾನ್ಸನೆಂಟ್ ಇದೆ ತಾನೆ? ಇಲ್ಲೂ ಸಿಂಗಲ್ ಕಾನ್ಸನೆಂಟ್, ಸಿಂಗಲ್ ಕಾನ್ಸನೆಂಟ್, ಯಾವುದೇ ಡಬಲ್ ಕಾನ್ಸನೆಂಟ್ ಇಲ್ಲ. Okay, so begin, beginning, run, running, hug, hugging, sit, sitting, ಎಲ್ಲ double T, double T, double G, double N, double N ಇದೆ. ಹೀಗೆ ತುಂಬ ವರ್ಡ್ಸ್ ಇದ್ದಾವೆ. ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ ಅಷ್ಟೇ. ಭಾಳಷ್ಟು ವರ್ಡ್ಸ್ ಇದ್ದಾವೆ, ನಿಮಗೆ ಹಾಗೆ ಸಿಗುತ್ತೆ. ಸ್ವಿಮ್, ಸ್ವಿಮ್ಮಿಂಗ್, ಆಮೇಲೆ sit, sitting, okay, hug, hugging, run, running, ಇವೆಲ್ಲ ಡಬಲ್ ಕಾನ್ಸನೆಂಟ್ ಬರಲೇಬೇಕು. ಇಲ್ಲಾಂದ್ರೆ ಅದ್ರದ್ದು ನಮಗೆ ಶಾರ್ಟ್ ವೊವೆಲ್ ರಿಟ್ರೀವ್ ಆಗೋದಿಲ್ಲ. ಓಕೆ, ಸೊ ಹಾಗೆ ಇ ಆರ್, ಇ ಆರ್ನಿಂದ ಸಫಿಕ್ಸ್ ಸೇರಿಸುವುದಾದರೆ.